ಮಲ್ಲಿಕಾರ್ಜುನ್ ಬಿಜಿ. ನಾನು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಮಲ್ಟಿಪ್ಲೆಕ್ಸ್ ಕಂಪ್ನಿಯಲ್ಲಿ ಮಾರುಕಟ್ಟೆ ವಿಭಾಗದ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಈ ದಿನ ನಾವು ನಮ್ಮ ಕಂಪನಿಯ ಆಕರ್ಷಣ್ ಫಾರ್ ಕುಕ್ರುಬಿಟ್ಸ್ ಅಂತಕ್ಕಂಥ ಒಂದು ಉತ್ಪನ್ನವನ್ನು ಕಲ್ಲಂಗಡಿ ಬೆಳೆಯಲ್ಲಿ ಅಳವಡಿಸಿದ್ವಿ. ಅಳವಡಿಸಿದ ನಂತರ ಅದರ ಫಲಿತಾಂಶ, ಪರಿಣಾಮ ಯಾವ ರೀತಿ ಇದೆ ಅಂತಂದೇಳಿ ಗದಗ ಜಿಲ್ಲಾ ಗದಗ ತಾಲೂಕು ಹುಲ್ಕೋಟಿ ಗ್ರಾಮದ ಯುವ ರೈತರಾಗಿರ್ತಕ್ಕಂಥ ಚೆನ್ನಪ್ಪ ಹುಬ್ಬಳ್ಳಿ ಅವ್ರನ್ನ ಇದ್ರ ಬಗ್ಗೆ ಮಾತಾಡೋಣ. ಇದು ಏನಪ್ಪ ಅಂತಂದರೆ, ಎಕ್ಸ್ಪೆಷಲಿ ಬಳ್ಳಿ ಬೆಳೆಯಲ್ಲಿ ಬರ್ತಕ್ಕಂಥ ಹುಜಿ ನೊಣವನ್ನು ಕಂಟ್ರೋಲ್ ಮಾಡಲಿಕ್ಕೆ, ಅದು ಯಾವುದಂತಂದರೆ ಹೀರಿ ಬಳ್ಳಿ ಆಗ್ಬೋದು, ಹಾಗಲು ಬಳ್ಳಿ ಆಗ್ಬೋದು, ಕುಂಬಳ ಬಳ್ಳಿ ಆಗ್ಬೋದು, ಮತ್ತು ಈ ಕಲ್ಲಂಗಡಿ ಬಳ್ಳಿ ಆಗ್ಬೋದು. ಮತ್ತು ಇನ್ನೊಂದು ಏನಪ್ಪ ಅದಂತಂದರೆ ಇದು ಯಾವುದು ಮಸ್ಕ್ ಮಿಲನ್. ಮಸ್ಕ್ ಮಿಲನ್ ಅಂದರೆ ಕರ್ಬೂಜ ಬಳ್ಳಿ. ಕರ್ಬೂಜ ಬಳ್ಳಿಯಲ್ಲಿ ಕಾಣ್ತಕ್ಕಂಥ ಒಂದು ಹುಜಿ ನೊಣದ ಒಂದು ನಿರ್ವಹಣೆಗಾಗಿ ಅಡಾಪ್ಟ್ ಮಾಡಿರ್ತಕ್ಕಂಥ ಒಂದು ಇನ್ಸ್ಟಾಲ್ ಮಾಡಿರ್ತಕ್ಕಂಥ ನಮ್ಮ ಕಂಪನಿಯ ಉತ್ಪನ್ನ ಇದು ಆಕರ್ಷಣ್ ಫಾರ್ ಕುಕ್ರುಬಿಟ್ಸ್. ಇದ್ರ ಬಗ್ಗೆ ನಮ್ಮ ಯುವ ಪ್ರಗತಿಪರ ರೈತರಾಗಿರ್ತಕ್ಕಂಥ ಚೆನ್ನಪ್ಪ ಹುಬ್ಬಳ್ಳಿ ಅವ್ರನ್ನ ಇದ್ರ ಬಗ್ಗೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ನಾವು ಈ ಆಕರ್ಷಣ್ ಫಾರ್ ಕುಕ್ರುಬಿಟ್ಸ್ ಅಂತಕ್ಕಂಥದ್ದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ನಿಮಗೆ ಯಾವ ರೀತಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದಾಗ ಏನು ಅನ್ನಿಸ್ತು, ನಿಮಗೆ ಅದು ಆಟೋಮೆಟಿಕ್ ತರಿಸಿ ಅಂತಂದು ಹೇಳಿದ್ರಿ. ನಿಮಗೆ ಇದ್ರ ಬಗ್ಗೆ ನಿಮಗೆ ಒಂದ ಎರಡು ಅನಿಸಿಕೆಗಳನ್ನು ಹೇಳಿ.
ಈಗ ಅಗ್ರೋಮೆಂಟ್ಸ್ ಬಗ್ಗೆ ನಮ್ಗೆ ಐಡಿಯಾ ಇರಲಿಲ್ಲ. ಬಟ್ ಸರ್ ಬಂದು ಇದನ್ನ ಹಾಕಿ ನೋಡೋಣ, ಅದನ್ನ ನೋಡಿದ ಮೇಲೆ ರಿಸಲ್ಟ್ ನೀವೇ ಹೇಳಬೇಕು ಅಂತೇಳಿ ನಮ್ಮ ಸರ್ ಹೇಳಿದರು. ಆ ಪ್ರಕಾರ ನಾವು ಮೂವತ್ತನೇ ತಾರೀಕಿಗೆ ಇದನ್ನು ಅಳವಡಿಸಿದ್ವಿ. ಅವ್ರು ಅಳವಡಿಸೋ ವಿಧಾನಗಳನ್ನು ಅವ್ರು ಹೆಂಗೆ ಅಳವ ಅಳವಡಿಸ್ಬೇಕು ಅಂತೇಳಿ ಅವರು ಹೇಳ್ಕೊಟ್ಟಿದ ಮೇಲೆ ನಾವು ಸರಿಯಾಗಿ ಪ್ಲಾಂಟಿಗೆ ಅದು ಯಾವ ಟೈಪ್ ಹೇಳಿತ್ತು ಆ ಟೈಪು ನಾವು ಅಳವಡಿಸಿದ್ವಿ. ಬಟ್ ಹಾಕಿದ ಒಂದು ಮೂವತ್ತನೇ ತಾರೀಕು ಜನವರಿ ಮೂವತ್ತಕ್ಕೆ ಹಾಕಿದ್ವಿ. ಬಟ್ ನ ಎರಡು ಮೂರು ದಿನದಲ್ಲಿ ಅದ್ರ ರಿಸಲ್ಟ್ ನಮ್ಗೆ ಗೊತ್ತಾಯಿತು. ಆ ರಿಸಲ್ಟ್ ಪ್ರಕಾರ ನಮ್ಮಲ್ಲಿ ಹಾಕುವಂಥ ಲೇಬರ್ಗೆ ಸಹಿತ ವಾಮಿಟ್ ಆಯಿತು. ಅದು ಅದು ಯಾವ ಕಾರಣಕ್ಕಂದ್ರೆ ಆ ಬಿಸ್ಕಿಟಲ್ಲಿ ಇರ್ತಕ್ಕಂಥ ಒಂದು ಕೆಮಿಕಲ್ಸ್, ಬಿಸ್ಕಿಟಲ್ಲಿ ಇರ್ತಕ್ಕಂಥ ಒಂದು ಕೆಮಿಕಲ್ಸನ್ನು ಅದನ್ನು ಅಳವಡಿಸೋದು ಮುಂದಾಗ ನಮ್ಮ ಲೇಬರಿಗೆ ಸಹಿತ ವಾಮಿಟ್ ಆಯಿತು.
ಅಂದರೆ ಯಾವ ಕಾರಣಕ್ಕೆ ವಾಮಿಟ್ ಆಯ್ತು ನಿಮಗೆ? ಹಾಂ
ಅದು ನಮ್ಮ ಬಳ್ಳಿ ಅಲ್ಲಿ ಕಲ್ಲಂಗಡಿಗೆ ಬರ್ತಕ್ಕಂಥ ಊಜಿ ಇಮಿಡಿಯೇಟ್ ಅದ್ರಾಗ ಎರಡು ದಿನದಲ್ಲೇ ನಮಗೆ ಕಂಡು ಬರುವಂಥ ಒಂದು ವ್ಯವಸ್ಥೆ ಆಯಿತು.
ಹ್ಞೂ
ಚೆನ್ನಾಗಿ ಮೇಂಟೈನ್ ಮಾಡಿದರು. ಅಲ್ಲಿಂದ ಅದು ಕಾಯಿ ಮೇಲೆ ಬರ್ತಕ್ಕಂಥ ಪರಿಣಾಮ ಕಡಿಮೆ ಆಯಿತು. ಇದು ಒಳ್ಳೆಯ ಪ್ರಾಡಕ್ಟು.
ಇದು ಇದು
ಇದನ್ನು ನಾವು ಬೇಕಂತೇಳಿ ಅಳವಡಿಸ್ಕೊಂಡು ಇದು ಮಾಡಿದ್ದೀವಿ, ಕರೆಕ್ಟ್ ಆಗಿದೆ.
ಎಕರೆಗೆ ಈಗ ನಿಮ್ಮದು ಎಷ್ಟು ಎಕರೆ ಇದೆ ಚೆನ್ನಪ್ಪಣ್ಣ ಕಲ್ಲಂಗಡಿ?
ಎರಡು ಎಕರೆ ಕಲ್ಲಂಗಡಿ
ಎರಡು ಎರಡು ಎಕರೆ, ಎರಡರಿಂದ ಎರಡೂವರೆ ಎಕರೆ.
ಐತೆ.
ಎಷ್ಟು ಇದೆ, ಎಷ್ಟನ್ನು ಹಾಕಿದ್ರಿ ನೀವು?
ಈಗ ಇಪ್ಪತ್ತೇಳು ಟ್ರ್ಯಾಪ್ಸ್ ಕೊಟ್ಟಿದ್ದಾರೆ.
ಇಪ್ಪತ್ತೇಳು ಟ್ರ್ಯಾಪ್ಸ್ ಕೊಟ್ಟಿದ್ವಿ ಇಪ್ಪತ್ತೇಳು ಟ್ರ್ಯಾಪ್ಸ್ ಕೊಟ್ಟಿದ್ವಿ.
ಹೌದು, ಓಕೆ.
ನಿಮಗಿದು ಪರಿಣಾಮಕಾರಿ ಅನಿಸಿದೆಯಾ? ಇದು ಸ್ಮೆಲ್ ನೀವು ಹೇಳಿದ್ರಿ, ಎಷ್ಟು ದೂರದವರೆಗೆ ನಿಮ್ಮ ಸ್ಮೆಲ್ ಬರುತ್ತೆ ಅದು?
ಹಾಂ, ಇದು ಸುಮಾರು ಒಂದು ಎರಡುನೂರು ಫೂಟು, ಎರಡೂವರೆ ನೂರು ಫೂಟ್ನಷ್ಟು ವರೆಗೆ ನಾವು ದೂರ ನಿಂತ್ರೂ ಅದು ಸ್ಮೆಲ್ ಬರುತ್ತೆ ಬರುತ್ತೆ.
ಸ್ಮೆಲ್ ಬರ್ತಾ ಇದೆ. ಇನ್ನೊಂದು ಚೆನ್ನಪ್ಪಣ್ಣರೇ, ನಿಮಗೆ ಈ ಕಲ್ಲಂಗಡಿ ಬೆಳೆಯಲ್ಲಿ ಈಗ ನೀವು ದಾಳಿಂಬೆ ಬೆಳೆದಿರಿ, ದಾಳಿಂಬೆ ಬೆಳೆದ ನಂತರ ಈ ಕಲ್ಲಂಗಡಿ ಬೆಳೀತಾ ಇದ್ರೆ, ಕಲ್ಲಂಗಡಿಯಲ್ಲಿ ಇದು ನಾನು ಹೊಸದಾಗಿ ನಿಮ್ಮೂರಿಗೆ ನಿಮ್ಮೂರಿಗೆ ಬಂದೇ ಬಂದಿದ್ದೀನಿ ಹುಲ್ಕೋಟಿಗೆ.
ಹ್ಞೂ ಬಂದೇ ಬಂದೆ, ಹೌದು.
ಆದರೆ ಏನಂತಂದರೆ ಕಲ್ಲಂಗಡಿ ನಾನು ಈ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಈ ಟ್ರೀಟ್ಮೆಂಟ್ ನಿಮಗೆ ಯಾವ ರೀತಿ ನಮ್ಮ ಕಂಪ್ನಿಯ ಉತ್ಪನ್ನಗಳ ಬಗ್ಗೆ ನಿಮಗೆ ಯಾವ ರೀತಿ ಅನಿಸಿದೆ?
ಬೇರೆ ಕಂ ಬೇರೆ ಪ್ರಾಡಕ್ಟ್ ನೋಡಿದೀವಿ, ಮಾಡಿದೀವಿ.
ಸುಮಾರು ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದೆ,
ಒಟ್ಟು ನಾಲ್ಕು ದಿನಕ್ಕೊಂದು ಸ್ಪ್ರೇ ಮಾಡೋ ಬದ್ಲಿ ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಮಾಡಿದ್ರು ನಮಗೆ ಕವರ್ ಆಗಿದೆ, ಕವರ್ ಆಗಿದೆ.
ಕವರ್ ಆಗಿದೆ. ಮತ್ತು ಈಗ ನಾನು ಕೆಲವೊಂದು ನ್ಯೂಟ್ರಿಯೆಂಟನ್ನು ಡ್ರಿಪ್ಪಲ್ಲಿ ಕೊಟ್ಟಿದ್ದೀನಿ.
ಹಾಂ ಹೌದು,
ಯಾವುದಂತಂದರೆ ತ್ರಿಶೂಲ್ ಕೊಟ್ಟಿದ್ದೀನಿ, ಆನಂತರ ಜೀವರಸ್ ಕೊಟ್ಟಿದ್ದೀನಿ, ಆಮೇಲೆ ಕ್ರಾಂತಿ ಕೊಟ್ಟಿದ್ದೀನಿ, ಆನಂತರ ಜಿ ಗ್ರೀನ್ ಕೊಡ್ತಾ ಇದ್ರಿ.
ಜೀವರಾಜ್ ಕೊಟ್ಟಿದ್ದು, ಕ್ರಾಂತಿ ಕೊಟ್ಟಿದ್ದು, ಜಿ ಗ್ರೀನ್ ಚಲೋ ಐತೆ.
ಈಗ ಜಿ ಜಿ ಗ್ರೀನ್ ಚಾಲೂ ಐತೆ.
ಹೌದು.
ಎಲ್ಲ ನ್ಯೂಟ್ರಿಯೆಂಟು ಕೊಡ್ತಾ ಇದ್ರೆ ನಿಮಗೆ ಓವರ್ ಆಲ್ ಗ್ರೋತ್ ಬಗ್ಗೆ ನಿಮಗೆ ಏನು ಅನಿಸ್ತಾ ಇದೆ?
ಹಾಂ, ಬೇರೆ ಪ್ಲಾಂಟ್ಗೆ ನಮ್ಮ ಪ್ಲಾಂಟ್ಗೆ ನೋಡಿದ್ರೆ ಒಂದು ಒಳ್ಳೆ ಪ್ರಾಡಕ್ಟ್ ಸರ್. ಸ್ವಲ್ಪ ಒಂದಿಟ್ಟು ಕಾಸ್ಟ್ಲಿ ಆದರೂ ಚಿಂತಿಲ್ಲ, ಪರವಾಗಿಲ್ಲ. ಬಟ್ ಲೇಬರ್ ಕಾಸ್ಟ್ಲಿ, ಲೇಬರ್ದು ಇವತ್ತು ಪ್ರಾಬ್ಲಮ್ ನೋಡಿದರೆ ನಾವು ನಾಲ್ಕು ನಾಲ್ಕು ಸಲ ಐದೈದು ಸಲ ಸ್ಪ್ರೇ ಮಾಡೋದ್ರಿಂದ ಈಗ ಒಂದೇ ಸಲ ಭಾಳ ಅಂದ್ರೆ ಎರಡನೇ ಸ ಎರಡು ಸ್ಪ್ರೇ ಆಗಿದ್ದಾವೆ.
ಹ್ಞೂ ಹ್ಞೂ
ಈಗ ಮೂರನೇ ಸ್ಪ್ರೇ ನಾವಾಗ್ಲಿನೂ ಅದನ್ನು ಅಗದಿ ತೀಕ್ಷ್ಣವಾಗಿ ವಿಚಾರ ಮಾಡಿ ಈಗ ಮೂರನೇ ಸ್ಪ್ರೇ ಬಂದಿದೆ.
ಇದು ಏನಾಗಿದೆ ಅಂತಂದರೆ ನೀವು ಈ ಆಕರ್ಷಣ್ ಫಾರ್ ಕುಕ್ರುಬಿಟ್ಸ್ ಅಂದರೆ ಈ ಬಳ್ಳಿ ಬೆಳೆಯಲ್ಲಿ ಬರ್ತಕ್ಕಂಥ ಪೂಜಿ ನೊಣಕ್ಕೆ ಇದನ್ನ ಅಡಾಪ್ಟ್ ಮಾಡಿದ್ರೆ ಇದ್ರ ಬ ಇದ್ರ ಇದ್ರ ಬಗ್ಗೆ ನೀವು ರೈತರಿಗೆ ಏನು ಸಂದೇಶ ಕೊಡ್ಲಿಕ್ಕೆ ಬರ್ತೀರಾ? ಅಂದರೆ ನಿಮಗೆ ಈ ಉತ್ಪನ್ನ ಚೆನ್ನಾಗಿದೆಯೋ ಇಲ್ವೋ, ನೀವು ರೈತರಿಗೆ ಏನಾದರೂ ಒಂದು ಮಾತು ಹೇಳ್ಬೇಕಂದ್ರೆ ಏನು ಹೇಳ್ತೀರಾ? ಕಾಸ್ಟ್ಲಿ ಅನಿಸುತ್ತೆ ನಿಮಗೆ?
ಹಾಂ, ಒಂದು ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಕಾಸ್ಟ್ಲಿ ಆದ್ರೆ ನಮಗೆ ನೈಂಟಿ ಪರ್ಸೆಂಟ್ ನಮಗೆ ಲಾಭ ಆಗುತ್ತಲ್ಲ.
ಕಾಸ್ಟ್ಲಿ ಅಂದರೆ ಲಾಭ ಆಗುತ್ತೆ ನಿಮಗೆ. ನೀವು ಹಾಗಾದರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದ್ರ ಬಗ್ಗೆ, ಈ ಪ್ರಾಡಕ್ಟ್ ಬಗ್ಗೆ, ಈ ಉತ್ಪನ್ನ?
ಅದೇ ನೀವು ಈಗ ಒಬ್ಬ ರೈತ ನಮ್ಮನ್ನ ಈಗ ನಿನ್ನೆ ಮೊನ್ನೆ ಕೇಳಕ್ಕೆ ಬಂದಿದ್ರು, ಯಾರು ಬರ್ತಾರಪ್ಪ ವಿಸಿಟ್ಗೆ, ಏನು ಹೆಂಗೆ, ಇಲ್ಲೇ ಪಕ್ಕದ ತೋಟದಲ್ಲಿ ಅದಾರೆ, ಅವರು ಬಂದಿದ್ದಾರೆ ಕರೆಪ್ಪ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಯಾಕ್ರಿ ನಾನು ಒಂದು ಸಲ ಬೆಳೆದೆ, ಆದ್ರೆ ನಮ್ದು ಎಕರೆಗೆ ಹದಿನೈದರಿಂದ ಹದಿನಾರು ಹದಿನೇಳು ಟನ್ ಆಯಿತು.
ಹ್ಞೂ
ಈಗ ನೀವು ಹೇಳಿದ್ದು ಇವ್ರು ಸರ್ ಹೇಳಿದ್ದು ಅದನ್ನು ನಮ್ಗೆ ಈ ಬೆಳೆ ನೋಡಿಕೊಂಡು
ಹ್ಞೂ
ನಾವು ಅನ್ಕೊಂಡಿದ್ದಕ್ಕಿಂತ ಇನ್ನೂ ಹೆಚ್ಚಿಗೆನ ಹೋಗ್ಬೋದಲ್ಲ ಅನ್ನುವಂಥ ಒಂದು ವಿಚಾರ ಐತೆ.
ಹಾಂ ಕಾದ್ರು ನಾವು ಅಂದರೆ ಪ್ರಿಯ ರೈತ ಬಾಂಧವರೇ, ಏನಂತಂದ್ರೆ ಚೆನ್ನಪ್ಪ ಹುಬ್ಬಳ್ಳಿಯವರು ಪ್ರಗತಿಪರ ರೈತರಾಗಿರ್ತಕ್ಕಂಥದ್ದು ರೈತರಾಗಿದ್ದಾರೆ.
ಆದ್ರೆ ಅದನ್ನು ಕಾದು ನೋಡೋಣ, ಕಾದು ನೋಡೋಣ, ಕಾದು ನೋಡೋಣ. ಹಾಂ
ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ ಈ ಓವರಾಲ್ ಉತ್ಪನ್ನಗಳ ಬಗ್ಗೆ ಮತ್ತು ಬಳ್ಳಿ ಬೆಳೆಯಲ್ಲಿ ಬರ್ತಕ್ಕಂಥ ಈ ಹೂಜಿ ನೊಣ ನಿರ್ವಹಣೆಗೆ ನಾವು ಆಕರ್ಷಣ್ ಫಾರ್ ಕುಕ್ರುಬಿಟ್ಸನ್ನು ಕಲ್ಲಂಗಡಿ ಬೆಳೆಯಲ್ಲಿ ನಾವು ಕಟ್ಟಿಸಿದ್ವಿ.
ಹ್ಞೂ ಹ್ಞೂ
ಅದರ ಫಲಿತಾಂಶವನ್ನು ಎರಡೇ ದಿವಸಗಳಲ್ಲಿ ನೋಡಿದ್ದಾರೆ. ಅಂದರೆ ನಾವು ಸಿಂಪರಣೆ ಮಾಡುವಾಗ ಮಲ್ಟಿ ನೀಮ್ ನೀಮ್ ಆಯಿಲನ್ನು, ಬೇವಿನ ಎಣ್ಣೆಯನ್ನು ಪ್ರತಿ ಲೀಟ್ರ್ ನೀರಿಗೆ ಒಂದರಿಂದ ಒಂದೂವರೆ ಎಮ್ ಎಲ್ ಅನ್ನು ಹಾಕುವುದರಿಂದ ಕೂಡ ಏನಂತಂದರೆ ಕೆಲವೊಂದು ಕೀಟಗಳ ಬಾಧೆಯನ್ನು ಕೂಡ ತಡೆಗಟ್ಟಬಹುದು. ಅದೇ ರೀತಿಯಾಗಿ ನಮ್ಮ ಚೆನ್ನಪ್ಪ ಹುಬ್ಬಳ್ಳಿಯವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಉತ್ಪನ್ನ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಉತ್ಪನ್ನ ಎಂಬತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಈಗ ನಾಲ್ಕು ನಾಲ್ಕು ಸಲ, ಐದೈದು ಸಲ ಲೇಬರ್ ಕಾಸು ಮತ್ತು ಪದೇ ಪದೇ ಅದು ಥ್ರಿಪ್ಸ್ ಬರೋದ್ರಿಂದ, ಆಮೇಲೆ ಬೂದಿ ರೋಗ ಬರೋದ್ರಿಂದ ಕಂಟ್ರೋಲ್ ಮಾಡೋದ್ ಸಂಬಂಧ ನಾವು ಹತ್ತು ಸಲ ದನ್ಕೊಂಡ್ರು ಅದರಲ್ಲಿ ನಾವು ನೈಂಟಿ ಪರ್ಸೆಂಟ್ ಕಳ್ಕೊಳ್ಳೋ ಬದ್ಲಿ ಈಗ ಎಲ್ಲ ಪ್ರಾಡಕ್ಟ್ಗಿಂತ ಒಂದು ಹತ್ತು ಪರ್ಸೆಂಟ್ ಹೆಚ್ಚಿಗೆ ತೊಗೊಂಡು ಒಮ್ಮೆ ಹೊಡೆದ್ಬಿಟ್ರೆ ನಮ್ಮ ಕ ಈ ಥರ ನಾವು ಬೆಳಿಬೋದಲ್ಲ ಬೆಳಿಬೋದಲ್ಲ ಅದು ಒಂದು ನಮ್ಮ ಕಾನ್ಫಿಡೆಂಟ್ ಬಂದಿತ್ತು ಸರ್.
ಹ್ಞೂ ಹ್ಞೂ ಬೆಳಿಬೋದು. ಹಾಂ, ಈಗ ಬಂದಿದೆ ಬಂದಿದೆ.
ಹಾಂ.
ಈಗ ಏನಪ್ಪ ಅಂತಂದರೆ, ಈ ಆಕರ್ಷಣ್ ಫಾರ್ ಕುಕ್ರುಬಿಟ್ಸ್ ಎಂಬತಕ್ಕಂಥ ಒಂದು ಉತ್ಪನ್ನವನ್ನು ತಯಾರು ಮಾಡಿರ್ತಕ್ಕಂಥ ನಮ್ಮ ಮಲ್ಟಿಪ್ಲೆಕ್ಸ್ ಕಂಪನಿಯ ಒಂದು C M M D Mahesh G Shetty sir ಅವರ ಸಾರಥ್ಯದಲ್ಲಿ ಮತ್ತು ಡಾಕ್ಟರ್ ಸೌಮ್ಯ ಮೇಡಮ್ ಈ ಉತ್ಪನ್ನವನ್ನು ಮುಂಚೂಣಿಗೆ ತಂದು ಈ ಬಳ್ಳಿ ಬೆಳೆಯಲ್ಲಿ ಬರ್ತಕ್ಕಂತಹ ಕೀಟಗಳ, ಹೂಜಿ ನೊಣದ ಕೀಟಗಳ ನಿರ್ವಹಣೆಗೆ ಇದು ಭಾಳ ಅತ್ಯಂತ ಪರಿಣಾಮಕಾರಿಯಾಗಿ ವರ್ಕ್ ಮಾಡ್ತಾ ಇದೆ ಅಂತಂದು ಚೆನ್ನಪ್ಪ ಹುಬ್ಬಳ್ಳಿ ಅವರ ಬಾಯಿಂದ ತಿಳ್ಕೊಂಡಿದ್ದೀವಿ. ಹಾಗೆ ನಾನು ಹತ್ತೊಂಬತ್ತು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ, ಕೆಲಸವನ್ನು ಮಾಡ್ತಾ ಇದ್ದೀನಿ ಮಲ್ಟಿಪ್ಲೆಕ್ಸ್ನಲ್ಲಿ. ಅದೇ ರೀತಿಯಾಗಿ ಎಲ್ಲ ಉತ್ಪನ್ನಗಳು ಕೂಡ ಒಂದು ರೈತರಿಗೆ ಉಪಯೋಗವಾಗಿರ್ತಕ್ಕಂಥ ಒಂದು ಉತ್ಪನ್ನಗಳಾಗಿದೆ. ನಮಸ್ಕಾರ ಚೆನ್ನಪ್ಪಣ್ಣ. ಏನಂತಂದರೆ ನಮ್ಮ ಕಂಪನಿಯ ಒಂದು ಇದ್ರ ಪ್ರಕಾರ ಮಲ್ಟಿಪ್ಲೆಕ್ಸ್ ರೈತರ ಸುಖಿ ರೈತ, ಮಲ್ಟಿಪ್ಲೆಕ್ಸ್ ಫಾರ್ಮರ್ ಹ್ಯಾಪಿ ಫಾರ್ಮರ್. ನಮಸ್ಕಾರ ಚೆನ್ನಪ್ಪಣ್ಣ.
ಮಲ್ಟಿಪ್ಲೆಕ್ಸ್ ರೈತ ಸುಖಿ ರೈತ.